Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಮೃಣಾಲಿನಿ ಅವಕ್ಕಾದ್ರು. ಇವರ ಹಠವೇನಾಯಿತು? ಹೆಚ್ಚು ಹಾರಾಡ್ದೋರು ಇವರೇ ಎನ್ನುವ ಆಪಾದನೆ ಗಂಡನ ಮೇಲೆ. ಆದರೆ ಈಗ ಅವರು ಇರೋ ಸ್ಥಿತಿನಲ್ಲಿ ಅದನ್ನು ಮುಖದ ಮೇಲೆ ಹೇಳೋದು ಸರಿ ಎನಿಸ್ಲಿಲ್ಲ. ಈ ರಾಜಿ ಹಿಂದೆ ಸ್ವಾರ್ಥ ಇದೆ ಅಂದ್ಕೊಂಡ್ರೆ ಚಾರುಲತಾ? ಮೃಣಾಲಿನಿಯ ಮಾತಿಗೆ ತಲೆದೂಗಿದ್ರು. ಅಂದುಕೊಂಡ್ರೆ ಏನು, ಹಾಗೆ ಅಂದ್ಕೊಳ್ಳೋದು. ಮೆದುವಿನ ಮನುಷ್ಯ ವಾಸುದೇವಯ್ಯ. ಇಲ್ಲಿ ನೀರದ ಮಾತ್ರ ಬುದ್ಧಿವಂತಲು. ಡಾಕ್ಟರ್ ನವೀನ್ ಪ್ರಾಮಾಣಿಕ. ಬದುಕಿನ ಆದರ್ಶಕ್ಕೆ ಬಲಿಯಾದ. ಈಗ ಯೋಚಿಸಿದ್ರೆ ಹಾಗೆ ಅನ್ಸುತ್ತೆ. ಇದು ಬೆಳಕಿನಲ್ಲಿ ನೋಡೋ ವಿಧಾನ, ಆಗ ನೋಡಿದ್ದು ಕತ್ತಲೆ ಏನೋ. ತೀರಾ ವಿಷಾದದಿಂದ ನೋಡಿದ್ರು. ಲಂಚ್ ಟೈಮ್ನಲ್ಲಿ ಮೃಣಾಲಿನಿ ತಾವೇ ಬಟನ್ ಒತ್ತಿ ಫೋನ್ ಹಾಯಿಸಿದ್ರು ನಿವೇದಿತಾ ವುಮೆನ್ಸ್ ವೇರ್ಗೆ. ಲೈನ್ನಲ್ಲಿರಿ, ಕನೆಕ್ಟ್ ಮಾಡ್ತೀವಿ ಎಂದರು ಆ ಕಡೆ. ಆವೇಗದಿಂದ ಅವರ ಹೃದಯದ ಬಡಿತ ಏರಿತ್ತು. ಯಾಕೆ? ಟವಲ್ನಿಂದೊರೆಸಿಕೊಂಡರು ಫೋನ್ ಎಳೆದಂತೆಯೇ. ಹಲೋ ಎಂದಿದ್ದು ಚಾರುಲತಾ. ಅವಳಿಗೆ ಆಗಾಗ ತಂದೆ ಅಥವಾ ಅಣ್ಣ ಫೋನ್ ಮಾಡುವುದಿತ್ತು. ಬೇಗ ಸ್ವರ ಕೇಳಿದ್ದು ಗಾಬರಿ. ಅಪ್ಪ, ಕೆಮ್ಮು ಹೇಗಿದೆ? ಸಂಜೆ ನವೀನಣ್ಣ ಬೇಗ ಬರ್ತಾನೆ ಗಡಿಬಿಡಿಯಿಂದ ಹೇಳಿದಾಗ ಮೃಣಾಲಿನಿಯ ದನಿಗೆ ಜೀವ ಬಂತು. ನಾನು ಎಂದರು. ಹೇಗಿದ್ದೀರಾ ಅತ್ತೆ? ಮಾವನವರು ಹುಷಾರಾಗಿದ್ದಾರೆ ತಾನೆ? ಆತ್ಮೀಯವಾಗಿ ಕೇಳಿಸಿತು ಚಾರುಲತಳ ಧ್ವನಿ. ಮೃಣಾಲಿನಿಯ ಕಣ್ಣಲ್ಲಿ ನೀರಾಡಿತು. ಚೆನ್ನಾಗಿದ್ದೀನಿ, ಅವರು ಕೂಡ ಚೆನ್ನಾಗಿದ್ದಾರೆ. ಒಂದ್ಸಲ ನೀನು ಬರೋಕೆ ಸಾಧ್ಯನಾ? ನಿನ್ನ ಸರ ಬಳೆ ಇಲ್ಲೇ ಬಿಟ್ಟೋಗಿದ್ಯಾ ಅಂದರು. ಮರ್ತೇನು ಬಿಟ್ಟು ಬಂದಿಲ್ಲ ಹೇಳಿದಳು ನವಿರಾಗಿ. ಒಂದ್ಸಲ ಬಂದೋಗು, ಯಾವಾಗ ಬರ್ತ್ಯಾ? ನಾಳೆ ಆಫೀಸ್ಗೆ ಹೋಗೋವಾಗ ಬರ್ತೀನಿ, ಇಡ್ಲಾ? ಫೋನ್ ಇಟ್ಟೇ ಬಿಟ್ಲು. ಒಂದು ಕ್ಷಣ ಕೋಪಗೊಂಡರು. ಚಾರುಗೆ ತುಂಬ ಅಹಂಕಾರ ಕಣ್ರಿ, ಕಾಲ ಈಗ ಇಂದಿನಂಗಿಲ್ಲ, ತುಂಬ ಬದಲಾಗಿದೆ. ಯುಗಂಧರ್ ಮುಗುಳ್ನಕ್ಕರು. ದೈಹಿಕವಾಗಿ ಸೊಸೆಗೆ ಯಾವ ಹಿಂಸೆ ನೀಡದಿದ್ರೂ ಮಾನಸಿಕವಾಗಿ ತುಂಬ ಕಂಗೆಡಿಸಿದ್ದುವೆಂದು ಅವರಿಗೆ ಗೊತ್ತು. ಆರಾಮಾಗಿ ಸಂಸಾರ ಮಾಡಿಕೊಂಡಿದ್ದವರು ಬೇರ್ಪಟ್ಟರು. ಇದೇನು ಕಡಿಮೆ ಶಿಕ್ಷೆಯೇ? ಬದಲಾಗಬೇಕು. ನಿನ್ ಮಗಳಷ್ಟು ನಿನ್ ಸೊಸೆ ಮಾಡ್ರನಲ್ಲ. ಚಾರುಗಿಂತ ಪೂಜಾ ಒಂದೆರಡು ತಿಂಗಳು ಚಿಕ್ಕವಳಿರ್ಬೋದು. ಈಗಲೂ ಅದೇನು ಹಠ? ಬಾಯಿ ಮೇಲೆ ಕೈ ಇಟ್ಟುಕೊಂಡ್ರು. ಅವಳ ಪಟ್ಟಿಗೆ ಇಡೀ ಮನೆಯೇ ತಲ್ಲಣಿಸಿ ಹೋಯ್ತು. ಇತ್ತ ಪುಲಿ, ಅತ್ತ ದರಿ ಎನ್ನುವ ಸ್ಥಿತಿ ಅವಳದು. ಆದರೂ ಎಷ್ಟು ಶಾಂತವಾಗಿ ನಡೆದುಕೊಂಡ್ಳು. ಆಗ ಇದೆಲ್ಲ ನಾವು ಗಮನಿಸೋ ಸ್ಥಿತಿಯಲ್ಲಿರಲಿಲ್ಲ. ಮೂರ್ತಿಗೆ ತಂಗಿ ಮುಖ್ಯವಾಗಿದ್ಲು. ಡಾಕ್ಟರ್ ನವೀನ್ಗೆ ಪ್ರೇಮಿಸಿದವಳು ಹೆಚ್ಚೆನಿಸಿದ್ಲು. ಮಧ್ಯದಲ್ಲಿ ನೊಂದವಳು ಚಾರುನೇ. ನೆನೆಸಿಕೊಂಡ್ರೆ ತುಂಬ ನೋವಾಗತ್ತೆ ಎಂದು ದೀರ್ಘವಾಗಿ ಉಸಿರೆಳೆದು ದಬ್ಬಿದ್ರು. ಹುಲಿಯಂಗೆ ಹಾರಾಡುತ್ತಿದ್ದ ಗಂಡ ಇಷ್ಟು ಮೆತ್ತಗಾಗಿದ್ದು ಪವಾಡವೆನಿಸಿದ್ರೂ ತಾವು ಮಾಡಿದ ವಾಂತಿಯನ್ನ ಒಂದಿಷ್ಟು ಅಸಹಿಸಿಕೊಳ್ಳದೆ ಬೊಗಸೆಯಲ್ಲಿ ತುಂಬಿಕೊಂಡ ಸೊಸೆ ದೇವತೆಯಂತೆ ಕಂಡಿದ್ಲು.
ಹೆಂಡತಿ ಹೊರಗೆ ಹೋದ ಮೇಲೆ ಮಲಗಿ ತಾರಸಿಯನ್ನು ನೋಡತೊಡಗಿದ್ರು. ನಿಮ್ಮ ಸೊಸೆ ಕರ್ಕೊಂಡು ಬಂದು ನಿಮಗೆ ಚಿಕಿತ್ಸೆ ಒದಗಿಸಿದಿದ್ರೆ ನಿಮ್ಮನ್ನ ಮರ್ತು ಬಿಡ್ಬೋದಿತ್ತು. ಇವರು ಚೇತರಿಸಿಕೊಂಡ ನಂತರ ಡಾಕ್ಟರ್ ಹೇಳಿದ ಮಾತುಗಳು. ಇಡೀ ರಾತ್ರಿ ತಮ್ಮ ಬಳಿ ಕೂಡುತ್ತಿದ್ದ ಚಾರುಲತಾ ಮನಸ್ಸಿಗೆ ಪ್ರಿಯವೆನಿಸಿದ್ಲು. ಈಗ ಚೆಂಡು ಅವಳ ಮೈದಾನದಲ್ಲಿತ್ತು, ಆಟವೂ ಅವಳದೇ. ಸ್ವಾಭಿಮಾನಿಯಾದ ಅವಳು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾಳೋ? ಮರುದಿನ ಅವಳ ನಡವಳಿಕೆಯನ್ನು ನೋಡಿ ನಿರ್ಧರಿಸಬಹುದೆಂದು ಮನಸ್ಸಿನಿಂದ ಆ ಸಂಗತಿಯನ್ನು ದಬ್ಬಿದಷ್ಟು ಬಂದು ಕೂಡುತ್ತಿತ್ತು ದೊಡ್ಡ ಬಂಡೆಯಂತೆ. ಹೇಳ್ದಂತೆ ಸ್ವಲ್ಪ ಬೇಗ ಮನೆ ಬಿಟ್ಟು ಆಫೀಸ್ಗೆ ಹೊರಟಾಗ, ಚಾರು, ನಂಗೂ ಆ ಕಡೆ ಹೋಗೋದಿದೆ, ಡ್ರಾಪ್ ಮಾಡ್ತೀನಿ ಎಂದು ಕ್ರಾಪಿನಲ್ಲಿ ಕೋಂಬ್ ಆಡಿಸುತ್ತಿದ್ದ ಡಾಕ್ಟರ್ ನವೀನ್ ಹೇಳಿದಾಗ ಅವಳು ಸಮ್ಮತಿಸಲಿಲ್ಲ. ಬೇಡ, ಇವತ್ತು ಬೇಗ ಹೊರಟಿದ್ದೀನಿ, ದಾರಿಯಲ್ಲಿ ಒಬ್ರನ್ನ ನೋಡಬೇಕಿದೆ, ಅದರಿಂದ ನೀನು ಹೋಗ್ಬಿಡು. ತಂಗಿಯ ಮಾತಿಗೆ ಕಣ್ಣರಳಿಸಿದ. ಅವಳು ತಾನಾಗಿ ಎಲ್ಲಿಗೂ ಹೋಗುತ್ತಿರಲಿಲ್ಲ. ಮನೆ ಬದಲಾಯಿಸಿದ ಮೇಲೆ ಸ್ವಲ್ಪ ನೆಮ್ಮದಿಯಾಗಿದ್ದಂಗೆ ಕಂಡಿದ್ದು ಬಹುಶಃ ಅವನ ಭ್ರಮೆ ಇರಬಹುದೇನೋ. ಯಾರಮ್ಮ ಅಂತ ಪುಣ್ಯಾತ್ಮರು ಎಂದು ಬಂದ ಅವಳ ಮುಂದೆ ನಿಂತ. ಅತ್ತೆ ಫೋನ್ ಮಾಡಿದ್ರು, ಒಮ್ಮೆ ಬಂದು ಹೋಗು ಅಂತ. ತಂಗಿಯ ಮಾತು ಕೇಳಿದ ಕೂಡಲೇ ಕೋಪದಿಂದ ಅಲ್ಮುಡಿ ಕಚ್ಚಿದ. ಈಗೇನಂತೆ, ಆಗ ಅವಮಾನ ಮಾಡಿದ್ದು ಸಾಲಿಲ್ವಾ, ನೀನು ಹೋಗ್ಲೇಬೇಡ ಎಂದು ರೇಗಾಡಿದವರು ತಕ್ಷಣ ತನ್ನನ್ನು ತಿದ್ದಿಕೊಂಡ. ಸಾರಿ ಅಮ್ಮ, ಸುಮ್ಮನೆ ಲಾಭ ನಷ್ಟ ಮಾನ ಅವಮಾನಗಳನ್ನು ಕೆಲವೊಮ್ಮೆ ಪಕ್ಕಕ್ಕೆ ಸರಿಸಬೇಕಾಗತ್ತೆ, ಹೋಗ್ಬಾ, ಸುಮ್ಮನೆ ಅವರೊಂದಿಗೆ ಬಿದ್ದು ಯಾಕೆ? ಸಮಾಧಾನಕ್ಕೆ ಬಂದ. ಇವಳು ಹೊರಟಾಗ ನೀರದ ಡಬ್ಬಿ ಹಿಡಿದು ಬಂದ್ಲು. ಸ್ವಲ್ಪ ಅವಳೊಂದಿಗೆ ಮಾತು ಕಮ್ಮಿ ಮಾಡಿದ್ದ ಡಾಕ್ಟರ್ ನವೀನ್. ಬೇಡ ಅತ್ಗೆ, ಅಲ್ಲೇ ಏನಾದರೂ ತಿಂದ್ಕೋತೀನಿ ಎಂದಳು. ಉಪ್ಪಿಟ್ಟು ರುಚಿಸಿರಲಿಲ್ಲ. ತಂದೆಗಾಗಿ ತಾನೇ ಅಡಿಗೆ ಮಾಡಿದ್ಲು. ಅಪ್ಪ ಏನೂ ತಿನ್ನಲಿಲ್ಲ, ಬಂದ ಕೂಡಲೇ ಬಲವಂತ ಮಾಡಿ ಬಡಿಸಿ ಒಂದು ಮಾತು ಹೇಳಲು ಮರೆಯಲಿಲ್ಲ. ಆ ವೇಳೆಗೆ ಸ್ಕೂಟರ್ನ ಹೊರಗೆ ನಿಲ್ಲಿಸಿದ ಡಾಕ್ಟರ್ ನವೀನ್, ಬೇಗ ಬಾ, ನನಗೂ ಬೇಗ ಹೋಗೋದಿದೆ ಅವಸರಿಸಿದ. ನೀರದಳ ಜೊತೆ ಮಾತುಗಳೇ ಇಲ್ಲವೆನಿಸಿಬಿಟ್ಟಿತು ಅವನಿಗೆ. ಸ್ಕೂಟರ್ ಯುಗಂಧರ್ ಮನೆಯ ತಿರುವಿನಲ್ಲಿ ನಿಂತಿತ್ತು. ನಾನು ಬರ್ತೀನಿ. ಸ್ಕೂಟರ್ ಸ್ಟಾರ್ಟ್ ಆಗಿ ಮರುಕ್ಷಣವೇ ಕಾಣೆಯಾಗಿ ಹೋಯಿತು. ಗೇಟು ತೊರೆದುಕೊಂಡು ಹೋಗಿ ಕಾಲಿಂಗ್ ಬೆಲ್ ಒತ್ತಿದಳು. ಇದು ಅವಳದೇ ಮನೆ, ಇಲ್ಲಿನವರು ಅವಳವರೇ. ಆದರೂ ಇಂದು ಈ ಬಾಗಿಲ ಮುಂದೆ ಒಬ್ಬ ಪರಿಚಿತಳಂತೆ ನಿಂತಿದ್ಲು. ಬಾಗಿಲು ತೆರೆದ ಕೆಲಸದವಳು ಅಚ್ಚರಿ ಸಂತೋಷದಿಂದ ಕಣ್ಣರಳಿಸಿ, ಅಮ್ಮ, ಚಿಕ್ಕಮ್ಮವರು ಬಂದಿದ್ದಾರೆ ದೊಡ್ಡ ಕೂಗು ಹಾಕಿಕೊಂಡು ಒಳಗೆ ಹೋದಾಗ ವರಾಂಡದಲ್ಲಿ ಚಪ್ಪಲಿ ಬಿಟ್ಟು ಹಾಲ್ಗೆ ಹೋದ್ಲು. ಕೈಯೊರೆಸುತ್ತಾ ಬಂದ ಮೃಣಾಲಿನಿ, ಓ ಚಾರುನಾ, ಕುತ್ಕೋ ಎಂದು ರೂಮಿಗೆ ಹೋದವರು, ಚಾರು ಬಂದಿದ್ದಾಳೆ, ನೀವೇ ಹೊರಗಡೆ ಬಂದು ಮಾತಾಡಿಸ್ತೀರಾ ಅಥವಾ ನಾನೇ ಇಲ್ಲಿ ಕಳಿಸ್ಲಾ ಉದ್ವಿಗ್ನರಾಗಿ ವಿಚಾರಿಸಿದ್ರು. ಯುಗಂಧರ್ಗೆ ತಕ್ಷಣ ಏನು ಹೇಳಬೇಕು ತಿಳಿಲಿಲ್ಲ. ಕನ್ನಡಕ ಹಾಕಿಕೊಂಡು, ಕೆಲ್ಸದವಳು ಬಂದು ನಿಲ್ತಾಳೆ, ಇಲ್ಲಿಗೆ ನೀನೇ ಕರ್ಕೊಂಡ್ಬಾ, ನನಗೆ ಏನು ಮಾತಾಡಬೇಕು ಗೊತ್ತಾಗೋಲ್ಲ ಎಂದರು ಸ್ವಲ್ಪ ಕಸಿವಿಸಿ ಅನುಭವಿಸುತ್ತ.
ಅದನ್ನ ಚಾರುಲತಾಗೆ ಮುಟ್ಟಿಸಿ ಹೊರಗೆ ಹೋದ್ರು ಲಘುಬಗೆಯಿಂದ. ಕುಕ್ಕರ್ನಲ್ಲಿಯೇ ಇದ್ದ ಇಡ್ಲಿಗಳನ್ನು ತಟ್ಟೆಗೆ ಹಾಕಿಕೊಂಡು ಅದರೊಂದಿಗೆ ಎರಡು ಉದ್ದಿನ ವಡೆ, ಸಾಂಬಾರ್, ಚಟ್ನಿ ತಂದು ಅವಳ ಮುಂದಿನ ಟೀಪಾಯ್ ಮೇಲಿಟ್ರು. ತಗೋ ಅಂದರು. ಅವಳ ಎದುರು ಗಂಡನ ಪಕ್ಕ ಕೂಡುತ್ತಾ ತಟ್ಟೆ ಮತ್ತು ಅವರ ಮುಖವನ್ನ ಬದಲಿಸಿ ನೋಡುತ್ತಾ, ಎಲ್ಲ ಮುಗಿಸ್ಕೊಂಡು ಬಂದೆ, ಮತ್ತೆ ತಿನ್ನೋಕ್ಕಾಗಲ್ಲ, ಒಂದೇ ಒಂದು ತಗೋತೀನಿ ಎಂದು ತಟ್ಟೆಯನ್ನ ಅಡಿಗೆ ಮನೆಗೆ ಒಯ್ದು ಮಿಕ್ಕವನ್ನು ತೆಗೆದಿಟ್ಟು ಒಂದು ವಡೆ ಒಂದು ಇಡ್ಲಿಯನ್ನು ಹಾಕಿಕೊಂಡು ಬಂದು ಅವರ ಮುಂದೆ ಕೂತ್ಲು. ಹೇಗಿದ್ದೀರಾ? ಯುಗಂಧರ್ನ ವಿಚಾರಿಸಿದ್ಲು. ಪರವಾಗಿಲ್ಲ, ಹೃದಯದ ಬಡಿತ ನಿಲ್ಲೋವರೆಗೂ ಅಂದರು. ಎಲ್ಲರ ಸ್ಥಿತಿಯೂ ಅದೇ. ಹಾಗೆಂದು ಅತ್ತೆ ಮನಸ್ಸು ಯಾಕೆ ನೋಯಿಸ್ತೀರಾ? ಈಗ ತುಂಬ ಆರೋಗ್ಯವಾಗಿ ಕಾಣ್ತೀರಾ. ಅವಳೇ ಒಂದು ಮಾತು ಹೇಳಿ ತಿಂದು ಮುಗಿಸಿದ ತಟ್ಟೆಯನ್ನು ತೊಳೆಯಲು ಹಾಕಿ ಬಂದು ಕೈಯೊರೆಸುತ್ತಾ, ಕುಡಿಯೋಕೆ ಏನು ಬೇಡ ಎಂದಳು. ಕರೆಸಿದ್ದಕ್ಕೆ ಕಾರಣ ಹೇಳಬೇಕಿತ್ತು. ದೇವರ ಮನೆಯಲ್ಲಿದ್ದ ಸರ ಬಳೆಗಳನ್ನು ತಂದು ಅವಳ ಮುಂದಿನ ಟೀಪಾಯ್ ಮೇಲಿಟ್ಟು, ಇದನ್ನ ಇಲ್ಲೇ ಬಿಟ್ಟೋಗಿದ್ದೆ ಹೇಳಿದರು. ತನ್ನ ಹ್ಯಾಂಡ್ ಬ್ಯಾಗ್ನಲ್ಲಿದ್ದ ಜ್ಯುವೆಲರ್ ಬಾಕ್ಸ್ನ ಹೊರತೆಗೆದು ಮುಚ್ಚುಳ ತೆರೆದು ಇವುಗಳನ್ನು ಅದರಲ್ಲಿಯೇ ಹಾಕಿ ಅಲ್ಲೇ ಇಟ್ಲು. ದಯವಿಟ್ಟು ತಪ್ಪು ತಿಳ್ಕೋಬೇಡಿ, ನಾನು ಪೂಜಾಗೆ ಗಿಫ್ಟ್ ಆಗಿ ಕೊಟ್ಟರೆ ನೀವು ಅಹಂಕಾರ ಅಂತ ತಿಳ್ಕೊಬೋದು. ಅವು ನೀವು ಹಾಕಿದ ಒಡವೆಗಳು, ಹೇಗೆ ತಿಳಿದುಕೊಂಡ್ರೂ ಅವು ಇಲ್ಲಿನೇ ಉಳಿಬೇಕು. ಬರ್ತೀನಿ ಎಂದವಳು ಪೂಜಾಳ ರೂಮಿಗೆ ನುಗ್ಗಿ ಮ್ಯಾಗಝಿನ್ ತಿರುವುತ್ತಿದ್ದವಳ ಕೈ ಹಿಡಿದುಕೊಂಡು, ಕಂಗ್ರ್ಯಾಚುಲೇಷನ್ಸ್, ನಿನ್ನ ಬಗ್ಗೆ ನನಗೆ ಯಾವುದೇ ದುರುದ್ದೇಶವಿರಲಿಲ್ಲ, ಆಫೀಸ್ಗೆ ಹೊತ್ತಾಗುತ್ತೆ, ಬರ್ತೀನಿ ಅಂದವಳು ದೇವರ ಮನೆಗೆ ಹೋಗಿ ಕುಂಕುಮ ಹಚ್ಕೊಂಡು ಇಲ್ಲಿಗೆ ಬಂದ ಕೆಲಸ ಮುಗಿಯುತ್ತೆಂದುಕೊಂಡು ತನ್ನ ಪಾಡಿಗೆ ತಾನು ಹೋದ್ಲು. ಕೂತವರು ಅಲ್ಲಿಯೇ ಗೊಂಬೆಗಳಾಗಿದ್ರು. ಅವರಲ್ಲಿ ಚಲನೆ ಮೂಡಲು ಸಾಕಷ್ಟು ಸಮಯವೇ ಬೇಕಿತ್ತು. ಯುಗಂಧರ್ ತಾವು ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ನೋಡಿದ ಹಳೆಯ ಹಿಂದಿ, ತೆಲುಗು, ಕನ್ನಡ ಚಿತ್ರಗಳನ್ನು ಜ್ಞಾಪಿಸಿಕೊಂಡ್ರು. ಒಡವೆಗಳಿಗಾಗಿ ಆಸೆ ಪಡುವ ಹೆಂಡತಿ ಸೊಸೆಯರು ಅತ್ತೆಯ ಮನೆಯಿಂದ ಹೊರದೂಡಿದಾಗ ಬಾಗಿಲಲ್ಲೇ ಮುದುರಿ ಅವರ ಪಾದದಡಿಯಲ್ಲಿ ಹೊರಳಾಡುವ ಯುವತಿಯರು, ಪತಿಯೇ ಪರದೈವವೆಂದು ಭಾವಿಸಿ ಎಲ್ಲ ಕಷ್ಟ ಕೋಟಲೆಗಳನ್ನು ಸಹಿಸಿ ಕ್ಷಮಿಸಿ ತೆಪ್ಪಗೆ ಕಣ್ಣೀರು ಸುರಿಸುತ್ತಿದ್ದ ಹೆಣ್ಣುಗಳ ದುರಂತ ಚಿತ್ರಣ. ತೀರಾ ಗಯ್ಯಾಳಿ, ತೀರಾ ದುರ್ಬಲೆಯ ಪಾತ್ರಕ್ಕಿಂತ ಹೆಣ್ಣು ಈಗಿದ್ದರೇನೆ ಚೆನ್ನನಿಸಿತು. ಶಬಾಷ್ ಎಂದುಕೊಂಡ್ರು. ಮಗನ ಪಾಲಿಗೆ ಬಂದ ಚಾರುಲತಾ ಸೌಭಾಗ್ಯವೆಂದುಕೊಂಡ್ರು. ನಾವು ಪುಣ್ಯ ಮಾಡಿದ್ವಿ ಅಂದರು ತನ್ಮಯತೆಯಿಂದ. ಹೌದು, ಈಗ ಗೊತ್ತಾಗುತ್ತೆ. ಚಾರುಯಿಂದ ನಮ್ಮ ಕುಟುಂಬಕ್ಕೆ ಯಾವುದೇ ಅಪಾಯವಿಲ್ಲ. ಚೆನ್ನೈ ಸಂಪ್ರದಾಯಸ್ಥ ಜನ ನಿಶ್ಚಿತಾರ್ಥದ ದಿನ ಸೊಸೆ ಇಲ್ದಿದ್ರೆ ಗೋವಿಂದ, ತಿರುಪತಿ ಶ್ರೀನಿವಾಸನ ನಮ್ಮನ್ನ ಕಾಪಾಡಬೇಕು ಆತಂಕ ವ್ಯಕ್ತಪಡಿಸಿದರು ಮೃಣಾಲಿನಿ. ಹಾಗೇನಾಗೋಲ್ಲ, ಸುಮ್ಮನಿರು ಧೈರ್ಯ ನೀಡಿದ್ರು. ಹೆಂಡತಿಗೇನೋ ಆರಾಮಾಗಿ ಧೈರ್ಯದ ಮಾತಾಡಿದ್ರು. ಆದರೆ ಅವರ ಮನದಲ್ಲಿ ದಿಗಿಲಿತ್ತು. ನಂಗಂತೂ ಧೈರ್ಯವಿಲ್ಲ. ಅಪ್ಪ, ಮಗ, ಮಗಳಿಗೆ ಸಾಕಷ್ಟು ಅವಮಾನ ಮಾಡಿದ್ದೀವಿ. ಈಗ ಅವ್ರಿಗೆ ಸಮಯ. ಅವರೇನಾದರೂ ಪಟ್ಟು ಹಿಡಿದು ಕೂತ್ರೆ ಗತಿ ಏನು?
ಹೆಂಡತಿಯ ಮಾತಿನಲ್ಲಿ ಸತ್ಯವಿತ್ತು, ಆದ್ದರಿಂದ ಮೌನ ವಹಿಸಿದ್ರು. ನಿಶ್ಚಿತಾರ್ಥಕ್ಕೆ 2 ದಿನ ಇದೆ ಅನ್ನೋವಾಗಲೇ ಬಂದಿಳಿದ ಮೂರ್ತಿ. ಅವನಿಗಂತೂ ಸಂಭ್ರಮ ಸಡಗರ. ಈಗ ಮತ್ತಷ್ಟು ಪೂಜಾ ಚೇತರಿಸಿಕೊಂಡಿದ್ದು ಸಂತಸದ ವಿಷಯವಾಗಿತ್ತು. ಮಧ್ಯಾಹ್ನದ ಊಟ ಮುಗಿಸಿ ಕೈ ತೊಳೆದು ಬಂದು ಮೂರ್ತಿ ತಂಗಿಯ ಕೈಯಲ್ಲಿನ ಪೇಪರ್ ಕಿತ್ಕೊಂಡು, ಒಂದಿಷ್ಟು ಹೋಗಿ ಮಲ್ಗು, ಸಂಜೆ ಒಂದಿಷ್ಟು ಶಾಪಿಂಗ್ ಇದೆ, ನಿಂಗೆ ಏನೇನು ಬೇಕೋ ಎಲ್ಲ ಲೀಸ್ಟ್ ಮಾಡಿಡು. ಅಪ್ಪ ಮಧುಗೆ ಉಂಗುರ ಮಾಡಿಸಿ ಹಾಕ್ತೀನಿ ಅಂದರು, ನಾನೇ ಬೇಡ ಅಂದೆ, ಇಬ್ಬರೂ ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ಬರೋಣ. ಅದೇ ಪೇಪರ್ನಲ್ಲಿಯೇ ತಂಗಿಯ ತಲೆ ಮೇಲೊಂದು ಏಟು ಹಾಕ್ದ. ಪೂಜಾ ಪೂರ್ತಿ ಸಪ್ಪಗಾಗಿ ಬಿಟ್ಲು. ಫೋನ್ನಲ್ಲಿ ಕೂಡ ಮಧು ಇವಳ ಅತ್ತಿಗೆಯನ್ನ ವಿಚಾರಿಸಿದ್ದ. ಅಂಥದ್ರಲ್ಲಿ ಚಾರುಲತಾ ಇಲ್ಲದ್ದು ದೊಡ್ಡ ವಿಷಯವಾಗಬಹುದು. ಮುಂದುವರೆಯುವುದು.